ಯಾಕಂದ್ರೆ ನಾವೆಲ್ಲ ಮಹಿಳೆಯರು, ನಮಗೆ ಬೇರೆ ಜಾತಿ ಇಲ್ಲ, ನಮಗೆ ಯಾವ ಪಕ್ಷ ಇಲ್ಲ. ಮಹಿಳಾ ಜಾತಿ ಒಂದೇ, ಮಹಿಳೆಗೆ ಶಕ್ತಿ ತುಂಬಬೇಕನ್ನೋದು ಒಂದೇ ನಮ್ಮೆಲ್ಲರ ಕನಸು, ನಮ್ಮೆಲ್ಲರ ಉದ್ದೇಶ. ಮಹಿಳೆ ಅಂತಂದ್ರೆ ನಮ್ಗೆ ಬಹಳಷ್ಟು ಹೆಮ್ಮೆ. ನಮ್ಗೆ ನನಗೆ ಕೆಲವೊಂದು ಸಲ ನನ್ಗೆ ಹೇಳ್ತಾರೆ ಜನ, ನೀನೇನಮ್ಮ ಬರೀ ಮಹಿಳಾ ಪರವಾಗಿದೆಯಾ, ನೀನು ಫೆಮಿನಿಸ್ಟ್ ಅಂತ ಒಮ್ಮೊಮ್ಮೆ ಕೇಳ್ತಾರೆ. ಫೆಮಿನಿಸ್ಟ್ ಅಂದ್ರೂ ಕೂಡ ಪರವಾಗಿಲ್ಲ, ಮಹಿಳೆಯರು ಮುಖ್ಯವಾಹಿನಿಗೆ ಬರಬೇಕು, ಮಹಿಳೆ ಸ್ವಚ್ಛಂದವಾದಂತ ಸ್ವತಂತ್ರವಾದಂತ ವಿಚಾರಧಾರೆಗಳನ್ನ ಇಟ್ಕೊಂಡು ಸಮಾಜದಲ್ಲಿ ಬದುಕನ್ನ ಕಟ್ಕೊಳ್ಬೇಕನ್ನುವಂಥದ್ದು ನಮ್ಮ ಉದ್ದೇಶ, ನಮ್ಮ ಸರ್ಕಾರದ ಉದ್ದೇಶ. ನಾನೆಲ್ಲ ನನ್ನ ಮಹಿಳಾ ನೌಕರಸ್ಥರ ಅಕ್ಕ ತಂಗಿಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಇರ್ಬೋದು ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗ ಯಾವಾಗ ಬಂದಿದೆ, ಮಹಿಳಾ ನೌಕರಸ್ಥರಿಗೆ ಮತ್ತು ಮಹಿಳೆಯರನ್ನ ಒಳಗೊಂಡಂತ ಅನೇಕ ಕಾನೂನನ್ನ ಮತ್ತು ಯೋಜನೆಯನ್ನ ತರುವಂತ ಕೆಲಸವನ್ನ ಯಾರಾದ್ರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಸ್ವಾಭಿಮಾನಿಗಳು ಗಟ್ಟಿಯಾಗಿ ಹೇಳೋಣ, ಅದು ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋಣ. ಬಂಧುಗಳೇ, ನಾವು ನಡೆದು ಬಂದಂತ ಇತಿಹಾಸವನ್ನ ನಾವು ಇವತ್ತು ನೆನಪಿಸ್ಕೊಳ್ಬೇಕಾಗುತ್ತೆ. ಒಂದು ಕಾಲದಲ್ಲಿ ಸತಿ ಸಹಗಮನ ಪದ್ಧತಿಯಿಂದ ನಾವೆಲ್ಲ ಎದ್ದು ಬಂದಿದ್ದೀವಿ. ಇದೇ ದೇಶದಲ್ಲಿ ಆ ಸಂಸ್ಕೃತಿ ಇತ್ತು. ಒಂದು ಕಾಲದಲ್ಲಿ ಸತಿ ಸಹಗಮನ ಪದ್ಧತಿ, ಗಂಡ ಸತ್ತ ತಕ್ಷಣ ಹೆಣ್ಣು ತಲೆ ಎಲ್ಲ ಬೋಳಿಸ್ಕೊಳ್ಬೇಕಾಗಿತ್ತು. ಯಾವ ರೀತಿ ವನವಾಸವನ್ನ, ಯಾವ ರೀತಿ ಜೀವನವನ್ನ, ನರಕ ಯಾತನೆಯನ್ನ ಕಂಡಂತ ಈ ಹೆಣ್ಣು ಇವತ್ತು ನಮ್ಮ ಭಾರತ ದೇಶದ ಹೆಮ್ಮೆ ಮಗಳು, ಕರ್ನಾಟಕ ರಾಜ್ಯದ ಹೆಮ್ಮೆ ಮಗಳು ಇವತ್ತು ಯಾವ ಮಟ್ಟಕ್ಕೆ ನಾವು ಮುಂದೆ ಬಂದಿದ್ದೀವಿ ಅಂತ ವಿಚಾರ ಮಾಡಿದಾಗ ಒಮ್ಮೊಮ್ಮೆ ನಮ್ಗೆ ಮೈ ಜುಮ್ ಅನ್ಸುತ್ತೆ. ಆದ್ರೆ ಈಗಿನ ಪ್ರಸ್ತುತ ಕಾಲಘಟ್ಟದಲ್ಲೂ ಕೂಡ, ಅದರಲ್ಲೂ ನೀವೆಲ್ಲರೂ ಕಲ್ತಂತವರು, ಸ್ವಂತ ಶಕ್ತಿಯ ಮೇಲೆ ಸರ್ಕಾರದಲ್ಲಿ ಯಾವುದೋ ಒಂದು ಉದ್ಯೋಗದಲ್ಲಿ ತಾವು ಕೆಲಸವನ್ನ ಮಾಡ್ತಾ ಇದ್ದೀರಾ, ಇಷ್ಟೊಂದು ಸಂಘಟನೆಯಲ್ಲಿದ್ದೀರಾ, ಬಹಳಷ್ಟು ಕಾಮನ್ ಸೆನ್ಸ್ ಇದೆ ತಮಗೆ, ಬಹಳಷ್ಟು ಕಲ್ತಿದ್ದೀರಾ. ಆದ್ರೂ ಕೂಡ ಇಂಥ ಸಂದರ್ಭದಲ್ಲೂ ತಾವು ಕೂಡ ಕಷ್ಟವನ್ನ ಅನುಭವಿಸ್ತೀರಾ ಅಂತ ನನ್ನ ಗಮನಕ್ಕೆ ಬಂದಾಗ ನಿಜವಾಗ್ಲೂ ನನಗೆ ಬಹಳಷ್ಟು ವಿಚಾರ ಮಾಡ್ಬೇಕಲ್ಲಪ್ಪ, ಈ ಮಟ್ಟಕ್ಕೆ ನಾವು ಬೆಳೆದ್ರೂ ಕೂಡ ಇನ್ನೂ ಹೆಣ್ಣಿನ ಶೋಷಣೆ ಆಗ್ತಾ ಇದೆ ಅಂತ ಒಮ್ಮೆ ವಿಚಾರ ಮಾಡ್ತಾ ಇರ್ತೀನಿ ನಾನು. ಇವತ್ತು ನಾವು ಕಾನೂನನ್ನ, ಸರ್ಕಾರದಲ್ಲಿ ಅನೇಕ ಯೋಜನೆಯನ್ನ ನಾವು ಮೂರನೇ ಮಹಡಿಯಲ್ಲಿ ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ತಗೊಳ್ತೀವಿ, ಮಾಡ್ತೀವಿ. ಆದ್ರೆ ಆ ಸರ್ಕಾರಿ ಯೋಜನೆಗಳನ್ನ ಬೇರೆ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಯಶಸ್ವಿ ಯಾರು ಮಾಡ್ತಾರೆ ಅಂತಂದ್ರೆ ಅದು ನೀವೆಲ್ಲ ಮಾಡ್ತೀರಿ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾವುದೇ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಬೇಕಾದ್ರೆ, ಕೆಟ್ಟ ಹೆಸರು ಬರಬೇಕಾದ್ರೆ ಸರ್ಕಾರಿ ನೌಕರಸ್ಥರ ಪಾತ್ರ ಬಹಳಷ್ಟಿರುತ್ತೆ. ನನ್ನ ಮಹಿಳೆಯರಿಗೆ, ನನ್ನ ಅಕ್ಕ ತಂಗಿಯರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊದಲೇ ಹೇಳದ ಹಾಗೆ ಇವತ್ತು ಪ್ರಸ್ತುತ ಬಹಳಷ್ಟು ಜನ ಮಾತನಾಡಿದ್ದಾರೆ. ರೋಶ್ನಿ ಗೌಡ ಮಾತಾಡಿದ್ದಾರೆ, ನಾಗಲಕ್ಷ್ಮಿ ಚೌಧರಿ ಮಾತಾಡಿದ್ದಾರೆ.